ಪ್ರಧಾನಿ ಮೋದಿ ಈ ದೇಶಕ್ಕೆ ಹಿಡಿದಿರೋ ಶನಿ ನಾಲ್ಕಕ್ಕೆ ಬಿಟ್ಟು ಹೋಗ್ಲಿ. ಪ್ರಧಾನಿ ಮೋದಿ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ರಮೇಶ್ ಕುಮಾರ್. ಜೂನ್ 4ಕ್ಕೆ ನಾವು ಕಾಯ್ತಾ ಇದ್ದೀವಿ, ಶನಿ ಬಿಟ್ಟು ಹೋಗ್ಲಿ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಇವತ್ತು ಕೋಲಾರದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹೇಳಿಕೆಯನ್ನ ನೀಡಿರುವಂತದ್ದು, ಮೋದಿ ಈ ದೇಶಕ್ಕೆ ಹಿಡಿದಿರೋ ಶನಿ ನಾಲ್ಕಕ್ಕೆ ಬಿಟ್ಟು ಹೋಗ್ಲಿ. ಪ್ರಧಾನಿ ಮೋದಿ ವಿರುದ್ಧ ಈ ರೀತಿಯಾಗಿ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್. ಅಷ್ಟೇ ಅಲ್ಲದೆ ಜೂನ್ 4ಕ್ಕೆ ನಾವು ಕಾಯ್ತಾ ಇದ್ದೀವಿ, ಶನಿ ಬಿಟ್ಟು ಹೋಗ್ಲಿ ಅಂತ ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ದೇವರಲ್ಲಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ಇಂದಿರಾ ಗಾಂಧಿ ಕೂತಿದ್ದ ಸೀಟಲ್ಲಿ ಬಂದು ಕೂತು ಬಿಟ್ಟೆ, ಎಂಥವರ ಜಾಗದಲ್ಲಿ ಎಂಥವನು ಬಂದು ಕೂತಿದ್ದೀಯಾ ಅಂತ ಕೂಡ ರಮೇಶ್ ಕುಮಾರ್ ಇವತ್ತು ವಾಗ್ದಾಳಿಯನ್ನ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಸಂತೆಯಲ್ಲಿ ಹಾವಾಡಿಗ ಸುಳ್ಳು ಹೇಳೋದನ್ನ ನಾವೆಲ್ಲರೂ ಕೂಡ ಕೇಳಿದ್ದೇವೆ, ಆದ್ರೆ ಪ್ರಧಾನಿ ಸುಳ್ಳು ಹೇಳೋದು ಈ ಪ್ರಪಂಚದಲ್ಲಿಯೇ ನಾವು ಕೇಳಿರ್ಲಿಲ್ಲ ಅಂತ ಕೋಲಾರದಲ್ಲಿ ಇವತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಅಷ್ಟೇ ಅಲ್ಲದೆ ಪ್ರಧಾನಿ ಮೋದಿ ಅವರು ಈ ದೇಶಕ್ಕೆ ಹಿಡಿದಿರೋ ಶನಿ ಅಂತ ಕೂಡ ಈ ಸಂದರ್ಭದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಬಿಟ್ಟು ಹೋಗ್ಲಿ, ಜೂನ್ 4ಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ, ಶನಿ ಬಿಟ್ಟು ಹೋಗ್ಲಿ ಅಂತ ಕೂಡ ಹರಿಹಾಯ್ದಿದ್ದಾರೆ.
ಮೋದಿ ಸಾಹೇಬ್ರೆ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ 4ನೇ ತಾರೀಕು ಕಾಯ್ತಾ ಇದ್ದೀವಿ, ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕಾಯ್ತಾ ಇದ್ದೀವಿ. ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ.
ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತ್ ಬಿಟ್ಟಲ್ಲಪ್ಪ ನೀನು. ಎಲ್ಲಪ್ಪ ಇಂದಿರಾ ಗಾಂಧಿ? ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗಸರು ಜೋರಮ್ಮ, ಓಹೋ ಯಮ್ಮ ಬಲೆ ಇಂದಿರಾ ಗಾಂಧಿ అయిపోయింది ಅಂತ. ಎಲ್ಲ ಜಾತಿ ಜನಾಂಗದವ್ರಿಗೆ, ಬಡವ್ರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ಲು. ಇರಕ್ಕೊಂದು ಮನೆ, ಹೊಟ್ಟೆ ತುಂಬ ಊಟ, ಮಕ್ಕಳಿಗೆ ಓದು, ಅವ್ರಿಗೆ ಉದ್ಯೋಗ. ಎಂತ ಜಾಗಕ್ಕೆ ಅಂತ ಅವನು ಬಂದು ಕೂತ್ ಬಿಟ್ನಪ್ಪ. ಅಚ್ಚ ದಿನ ಆಯಾಗ ದುಡ್ಡು ತಂದು ಕೊಟ್ಬಿಡ್ತೀನಿ, ಬೆಲೆ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತೀನಿ, ನಿಮ್ಗೆಲ್ಲ ಉದ್ಯೋಗಗಳು ಇಚ್ಚರ ಉದ್ಯೋಗ. ಕೃಷ್ಣಮೂರ್ತಿ ಸರಿ ನಾವು నువ్వు ఎక్కడ పనికి ಸಣ್ಣ ಪುಟ್ಟವ್ರು ಸುಳ್ಳು ಹೇಳೋದು ನೋಡಿದ್ದೀನಿ. ಏನೋ ಸಂತೆಯಲ್ಲಿ ಯಾವನಾದ್ರೂ ಹಾವಾಡಿಗರು ಒಂದು ಸುಳ್ಳು ಹೇಳೋದು ಕೇಳಿದ್ದೀನಿ. ದೇಶದ ಪ್ರಧಾನಮಂತ್ರಿ ಆದವನು ಈ ತರ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ನೋಡ್ಲಿಲ್ಲಪ್ಪ. ಇವನೇ ಅವನಮ್ಮ ಉಮಾ.